ಇಲ್ಲಿ ಐದೂವರೆ ಸಾವಿರ ಹಸ್ತಪ್ರತಿಗಳು, ತಾಳೆಗರಿಗಳು, ತಾಡೋಲೆಗಳು ಇವು ನೋಡಿದ್ದು ಎಲ್ಲ ಬೇರೆ, ಮತ್ತು ಹರಿದಾಸ ಸಾಹಿತ್ಯದ ಹಸ್ತಪ್ರತಿಗಳು ಎಲ್ಲವೂ ಇದೆ. ಈಗ ನಮಗೆ ತಾಳೆಗರಿಗಳನ್ನು ಎರಡು ಸಾವಿರ ತಾಳೆಗರಿಗಳನ್ನು ಡಿಜಿಟಲೈಸ್ ಮಾಡೋದಕ್ಕೆ ಸರ್ಕಾರ ನಮಗೆ ಒಂದು ಕೋಟಿ ಅನುದಾನವನ್ನು ಕೊಟ್ಟಿದೆ. ಇದು ಒಂದು ಆರಂಭದ ಕೆಲಸ ಅಂತ ನಾನು ಅಂದ್ಕೊಳ್ತೇನೆ. ಯಾಕೆಂದರೆ ಅಷ್ಟು ಕೆಲಸದಲ್ಲಿ ಇಷ್ಟು ಸಂರಕ್ಷಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಇಲ್ಲಿ ನಮಗೆ ಜಾಗದ ಕೊರತೆಯೂ ಇದೆ ಮತ್ತು ಇದನ್ನೆಲ್ಲವನ್ನು ಕೂಡ ನಾವು ಒಂದೊಂದು ಕಪಾಟಿನಲ್ಲಿ, ಗ್ಲಾಸಿನ ಕಪಾಟಿನಲ್ಲಿ ಇಟ್ಟು ಅದನ್ನು ಸಂರಕ್ಷಣೆ ಮಾಡುವಂಥ ಅಗತ್ಯ ಖಂಡಿತ ಇದೆ. ಇನ್ನು ಮುಂದಿನ ತಲೆಮಾರಿಗೆ ನಾವು ಇದನ್ನು ಕೊಡಬೇಕು ಅಂತಂದರೆ ಇದನ್ನು ಸಂರಕ್ಷಣೆ ಮಾಡ್ದಲೇ ಇದ್ದರೆ ಇನ್ನು ಏನನ್ನೂ ಕೂಡ ನಾವು ನಮ್ಮ ತಲೆಮಾರಿಗೆ ತೋರ್ಸೋದಕ್ಕಾಗೋದೇ ಇಲ್ಲ. ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ತಾಳೆಗರಿಗಳನ್ನು ನೋಡಲಿಕ್ಕೆ ಅಂತಲೇ ಬೇರೆ ಬೇರೆ ಕಾಲೇಜಿಂದ, ಶಾಲಾ ಶಾಲೆಗಳಿಂದ ಬರ್ತಾರೆ. ಅವರಿಗೆ ನಾವು ಇದನ್ನು ಸಂರಕ್ಷಣೆ ಮಾಡಬೇಕು ಅಂತಂದರೆ ಎಲ್ಲವನ್ನೂ ಕೂಡ ಒಂದು ದೊಡ್ಡ ಕಟ್ಟಡದಲ್ಲಿಯೇ ಒಂದು ಗಾಜಿನ ಕಪಾಟಿನಲ್ಲಿ ಸಂರಕ್ಷಣೆ ಮಾಡಬೇಕು. ಈಗಾಗಲೇ ಬೇರೆ ಬೇರೆ ದೇಶಗಳು, ಅಮೆರಿಕ ಇರ್ಬೋದು, ಜರ್ಮನ್ ಇರ್ಬೋದು, ಈ ಥರದ ಕ್ರಮವನ್ನು ಅನುಸರಿಸ್ತಾ ಇದೆ. ಈಗ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಈಗ ಆರಂಭದಲ್ಲಿ ನಮಗೆ ಇದನ್ನು ಕೊಟ್ಟಿದೆ. ಇದಕ್ಕೆ ನಮಗೆ ಒಂದು ದೊಡ್ಡ ಸಮಾಧಾನವೂ ಇದೆ ಮತ್ತು ಖುಷಿಯೂ ಇದೆ. ಇದಕ್ಕೆ ಬಹಳ ಪ್ರೇರಣೆಯಾಗಿ ನಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿದ್ದಂತಹ ಡಾಕ್ಟರ್ ಧರಣಿದೇವಿ ಮಾಲ್ಗತ್ತಿಯವರು ಇದನ್ನು ಒಂದು ದಿನ ಭೇಟಿ ಮಾಡಿದ್ರು. ಇಲ್ಲಿರುವಂಥ ಸಮಸ್ಯೆಗಳನ್ನು ಪರಿಶೀಲನೆ ಮಾಡಿದ್ರು, ಅದನ್ನು ನೋಡಿದ್ರು. ನಾವು ಅವ್ರ ಗಮನಕ್ಕೆ ತಂದ್ವಿ ಇದು ಏನಾಗಬೇಕು ಅಂಥೇಳಿ. ಆ ಅಲ್ಲಿಂದ ನಮಗೆ ಇದು ಸಾಧ್ಯ ಆಯಿತು ಸರ್ಕಾರವನ್ನು ತಲುಪೋದಕ್ಕೆ. ಸರ್ಕಾರ ನಮಗೆ ಈ ರೀತಿಯಲ್ಲಿ ಒಂದು ಅನುದಾನ ಕೊಟ್ಟಿರೋದು ಇಡೀ ಸಂಸ್ಥೆಗೆ ಮತ್ತು ವಿಶ್ವವಿದ್ಯಾನಿಲಯಕ್ಕೆ ತುಂಬ ಸಂತೋಷ ತಂದಿದೆ.
ಅಂದರೆ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಅಷ್ಟು ಮ್ಯಾನ್ ಪವರ್ ಇದೆಯಾ ಮೇಡಮ್ ಇದನ್ನು ಡಿಜಿಟಲೈಸ್ ಮಾಡೋಕೆ?
ಇದಕ್ಕೆ ಒಂದು ಟೆಕ್ನಿಕಲ್ ಮ್ಯಾನ್ ಪವರ್ ಬೇಕಾಗತ್ತೆ. ನಾವು ನಾವು ಇರುವ ಇಷ್ಟು ಜನರಲ್ಲಿ ಇದು ಮಾಡಲಿಕ್ಕಾಗಲ್ಲ. ಯಾಕಂದರೆ ಅದು ಡಿಜಿಟಲ್ ಮಾಡಬೇಕು ಅಂತಂದರೆ ಅದಕ್ಕೆ ಒಂದು ಟೆಕ್ನಿಕಲ್ ಇನ್ಸ್ಟ್ರೂಮೆಂಟ್ ಬೇಕು. ಅದು ತ್ರೀ ಡಿ ಸ್ಕ್ಯಾನರ್ ಅಂತೆಲ್ಲ ಇದೆ ಇವಾಗ. ಅದನ್ನೆಲ್ಲ ತಂದಾಗ ಅದಕ್ಕೆ ಬೇರೆ ನಾವು ಮ್ಯಾನ್ ಪವರ್ನ ಬಳಸ್ಕೋಬೇಕಾಗತ್ತೆ. ಇದನ್ನು ಸಹಾಯ ಮಾಡಲಿಕ್ಕೆ ನಮ್ಮಲ್ಲಿ ಇರುವಂಥವರು ಸಾಧ್ಯ ಆಗ್ಬೋದು. ಅದಕ್ಕೆ ಬೇರೆ ಮ್ಯಾನ್ ಪವರ್ನ ನಾವು ಬಳಸ್ಕೊಂಡೇ ಇದನ್ನು ಡಿಜಿಟಲ್ ಮಾಡಬೇಕು. ಅದಕ್ಕೆ ಟೆಕ್ನಿಕಲ್ ಟೀಮ್ ಖಂಡಿತ ಬೇಕಾಗತ್ತೆ.